ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತಿನ ಈ ಆದ್ಯ ಪುಸ್ತಕ ಭಂಡಾರದ ವಿಶಿಷ್ಟವಾದ ಸಂಚಿಕೆಯಲ್ಲಿ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಇದು ಪುಸ್ತಕ ಅಂತ ಹೇಳೋದಕ್ಕಿಂತ ಇದು ನಮ್ಮ ಒಂದು ಪವಿತ್ರವಾದ ಗ್ರಂಥದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಅದೇ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಭಗವದ್ಗೀತಾ ಯಥಾರೂಪ ಅಂತ ಹೇಳ್ಬಿಟ್ಟು. ಈಗ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಭಗವದ್ಗೀತೆ ಅಂದ ತಕ್ಷಣಕ್ಕೆ ಮನಸ್ಸಲ್ಲಿ ನಮಗೆ ಒಂದು ಚಿತ್ರ ಬರುವಂಥದ್ದೇ ಈ ಪುಸ್ತಕದ ಚಿತ್ರ ಬರುತ್ತೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಬೇರೆ ಬೇರೆ ಲೇಖಕರು ಬರೆದಿರುವಂತಹ ಹಲವಾರು ಭಗವದ್ಗೀತೆ ಪುಸ್ತಕಗಳು ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ಆದರೆ ತುಂಬ ಜನ ನನಗೆ ಕೇಳ್ತಾ ಇದ್ರು ಈ ಪುಸ್ತಕವನ್ನು, ಅಂದರೆ ಈ ಭಗವದ್ಗೀತೆ ಪುಸ್ತಕವನ್ನು ತುಂಬ ಜನ ಕೇಳ್ತಾ ಇದ್ರು. ಆಮೇಲೆ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಈ ವಿಶೇಷವಾದ ಭಗವದ್ಗೀತೆ ಪುಸ್ತಕ ಸಿಗುತ್ತೆ. ಹಾಗಾಗಿ ಈ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ಈ ಭಗವದ್ಗೀತೆ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಈ ಪುಸ್ತಕದ ಒಂದು ಬೆಲೆ ಏನಾಗಿದೆ, ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಸೊ ಯಾರೇ ಭಗವದ್ಗೀತೆ ಪುಸ್ತಕವನ್ನು ತಗೊಂಡ್ರೂ ಕೂಡ ಅದು ಇದೇ ಭಗವದ್ಗೀತೆ ಪುಸ್ತಕ ಆಗಿರುತ್ತೆ. ಸೊ ಇದರ ಒಂದು ವಿಶೇಷತೆ ಏನಂತ ನಾವೀಗ ನೋಡೋಣ. ಮೊದಲನೇದಾಗಿ ಈ ಪುಸ್ತಕ ನಿಮಗೆ ಯಾವ ರೀತಿಯಾಗಿ ನೋಡೋದಕ್ಕೆ ಸಿಗುತ್ತೆ ಅಂತಲೂ ಕೂಡ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈಗ ನಾವು ಮೊದಲನೇದಾಗಿ ಈ ಭಗವದ್ಗೀತೆ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ ಅಂತ ನಾವೀಗ ತಿಳ್ಕೊಳ್ಳೋಣ. ಯಾಕೆ ನಾನು ಮೊದಲನೇದಾಗಿ ಪುಸ್ತಕದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಇದರಲ್ಲಿರುವಂಥ ಪುಟಗಳ ಸಂಖ್ಯೆ ಹೇಳ್ತೀನಿ ಅಂತಂದರೆ, ಪುಟಗಳ ಸಂಖ್ಯೆಯನ್ನು ನೋಡಿದಾಗ ನಮಗೆ ಆ ಪುಸ್ತಕ ಎಷ್ಟು ವಿಸ್ತಾರವಾಗಿದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಆ ಒಂದು ಪುಸ್ತಕದ ಒಂದು ಪುಟಗಳನ್ನು ನಾನು ಮೊದಲಾಗಿ ಹೇಳ್ತಾ ಇರ್ತೀನಿ. ನೀವು ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಈ ಪುಸ್ತಕದಲ್ಲಿ ಅಂತಂದರೆ ಈ ಪವಿತ್ರವಾದ ಗ್ರಂಥದಲ್ಲಿ ಇರುವಂತಹ ವಿಶಿಷ್ಟವಾದ ಪುಟಗಳ ಸಂಖ್ಯೆ ಎಷ್ಟು ಅಂತಂದರೆ ಎಂಟುನೂರ ಅರವತ್ನಾಲ್ಕು ಪುಟಗಳನ್ನು ಈ ಒಂದು ವಿಶೇಷವಾದ ಗ್ರಂಥ ಒಳಗೊಂಡಿದೆ. ಹಾಗೆ ಇದರ ಒಂದು ಪುಟಗಳನ್ನು ನಾವು ತೆಗಿತಾ ಹೋದಾಗೆಲ್ಲ ಇಲ್ಲಿ ಗೀತೋಪನಿಷತ್ ಅಂತ ಇದೆ, ಭಗವದ್ಗೀತಾ ಯಥಾರೂಪ ಸಂಪೂರ್ಣ ಆವೃತ್ತಿ ಅಂತ ಇದೆ. ಶ್ರೀ ಶ್ರೀಮದ್ ಎ ಸಿ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರ ಒಂದು ವಿಶಿಷ್ಟವಾದ ಪುಸ್ತಕವಾಗಿದೆ, ಅಂದರೆ ಗ್ರಂಥವಾಗಿದೆ. ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿರುವಂಥವ್ರು professor L S Sheshagiri Rao ಅಂತ ಹೇಳ್ಬಿಟ್ಟು ಆ, ಇದನ್ನ ಕನ್ನಡಕ್ಕೆ ಅನುವಾದವನ್ನ ಮಾಡಿದ್ದಾರೆ. ಇದರ ಇದರಲ್ಲೇ ನಮಗೆ ಅತ್ಯಂತ ವಿಶಿಷ್ಟವಾದ ಒಂದು ಮಾಹಿತಿಗಳಂತಂದ್ರೆ ಭಗವಂತ ಅಂದರೆ ಸಾಕ್ಷಾತ್ ಭಗವಂತ ಅರ್ಜುನನನ್ನ ನೆಪವಾಗಿ ಇಟ್ಕೊಂಡು ಆ, ಪ್ರತಿಯೊಬ್ಬರೂ ಕೂಡ ತಿಳಿಸಿರುವಂತಹ ವಿಶೇಷವಾದ ಮತ್ತು ರಹಸ್ಯವಾದ ವಿಚಾರಗಳನ್ನ ಈ ಒಂದು ಗ್ರಂಥ ಒಳಗೊಂಡಿದೆ. ಇದರಲ್ಲೂ ಕೂಡ ನಮಗೆ ಪರಿವಿಡಿಯಲ್ಲಿ ನಾವೀಗ ನೋಡೋದಾದ್ರೆ ಇದರಲ್ಲೂ ಕೂಡ ನಮಗೆ ಹದಿನೆಂಟು ಅಧ್ಯಾಯಗಳನ್ನ ಈ ವಿಶೇಷವಾದ ಪುಸ್ತಕ ಒಳಗೊಂಡಿದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಅರ್ಜುನ ವಿಷಾದ ಯೋಗ ಅಂತ ಹೇಳಿ. ಆ ಮೊದಲನೇ ಅಧ್ಯಾಯದಲ್ಲಿ ಬರುವಂತಹ ಈ ಅರ್ಜುನನ ವಿಷಾದ ಯೋಗ ಅಂತಂದ್ರೆ ಏನಾದ್ರ ಒಳಗಡೆ ಏನ್ ಬರುತ್ತೆ ಅಂತಂದ್ರೆ ಕುರುಕ್ಷೇತ್ರ ರಣರಂಗದಲ್ಲಿ ಸೇನಾವಲೋಕನ ಅಂತ ಇದೆ.
ಅದರ ಒಂದು ವಿಸ್ತಾರವಾದ ಮಾಹಿತಿ ನಮಗೆ ಇದರಲ್ಲಿ ಬರುತ್ತೆ. ಮತ್ತು ಎರಡನೇದಾಗಿ ಅಧ್ಯಾಯ ಎರಡರಲ್ಲಿ ಸಾಂಖ್ಯ ಯೋಗ ಅಂತ, ಅಧ್ಯಾಯ ಮೂರು ಕರ್ಮಯೋಗ, ಅಧ್ಯಾಯ ನಾಲ್ಕು ಜ್ಞಾನಕರ್ಮ ಸನ್ಯಾಸ ಯೋಗ, ಅಧ್ಯಾಯ ಐದು ಕರ್ಮ ಸನ್ಯಾಸ ಯೋಗ. ಈ ರೀತಿಯಾಗಿ ಪ್ರತಿಯೊಂದು ಅಂದರೆ ಹದಿನೆಂಟು ಅಧ್ಯಾಯಗಳನ್ನು ಈ ವಿಶಿಷ್ಟವಾದ ಗ್ರಂಥ ಒಳಗೊಂಡಿದೆ. ಹಾಗೆಯೇ ಈ ವಿಶೇಷವಾದ ಗ್ರಂಥದಲ್ಲಿ ನಮಗೆ ಕಲರ್ ಪುಟಗಳನ್ನು ನೋಡೋದಕ್ಕೆ ಸಿಗುತ್ತೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ತುಂಬ ವಿಶೇಷವಾದ ಶ್ರೀಕೃಷ್ಣ ಪರಮಾತ್ಮನ ಒಂದು ಫೋಟೋಸ್ಗಳು ನಮಗೆ ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ರೀತಿಯಾಗಿ ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಓದಲೇಬೇಕಾದಂತಹ ಅತ್ಯಂತ ಶ್ರೇಷ್ಠವಾದ ಗ್ರಂಥ ಈ ಶ್ರೀಮದ್ ಭಗವದ್ಗೀತೆಯಾಗಿದೆ. ಈ ವಿಶಿಷ್ಟವಾದ ಗ್ರಂಥವನ್ನು ಪ್ರತಿಯೊಬ್ಬರು ಕೂಡ ಓದಲೇಬೇಕು. ಯಾಕಂದರೆ ನಮ್ಮ ಜೀವನದಲ್ಲಿ ಬರುವಂತಹ ಹಲವಾರು ಸಂಕಷ್ಟಗಳೇನಿದೆ, ಆ ಎಲ್ಲ ಸಂಕಷ್ಟಗಳು ಕೂಡ ಯಾಕೆ ಬರುತ್ತೆ ಅನ್ನೋದರ ಒಂದು ಸ್ಪಷ್ಟವಾದ ವಿವರಣೆಯನ್ನು ಈ ಭಗವದ್ಗೀತೆ ಒಳಗೊಂಡಿದೆ. ಹಾಗಾದ್ರೆ ಮತ್ತೆ ಯಾಕೆ ತಡ, ಈ ಪುಸ್ತಕವನ್ನು ಯಾರೆಲ್ಲ ತಗೊಳ್ಬೇಕಂತ ಇದ್ದೀರಾ, ಇಲ್ಲಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದರೆ ಸಾಕು, ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಆ ಒಂದು ಪೇಮೆಂಟ್ನ ಮಾಡಿ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ಅಂದರೆ ಈ ಪವಿತ್ರವಾದ ಗ್ರಂಥವನ್ನು ನಿಮ್ಮ ಒಂದು ವಿಳಾಸಕ್ಕೆ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಲಾಗತ್ತೆ. ಹಾಗೆಯೇ ಪ್ರತಿಯೊಬ್ಬರಿಗೂ ಸಹ ಈ ಭಗವದ್ಗೀತೆ ಪುಸ್ತಕದ ಬಗ್ಗೆ ಗೊತ್ತಾಯಿತು, ಒಳಗಡೆ ಇರುವಂತಹ ಪುಟಗಳೇನು ಮತ್ತು ವಿಷಯಗಳು ಸಾಮಾನ್ಯವಾಗಿ ಏನಿರುತ್ತೆ ಅಂತ ಎಲ್ರಿಗೂ ಸಹ ಗೊತ್ತೇ ಇದೆ. ಸೊ ಇದರ ಒಂದು ಬೆಲೆ ಏನಂತ ನಾವೀಗ ತಿಳ್ಕೊಳ್ಳೋದಾದರೆ, ಇದರ ಒಂದು ವಿಶೇಷವಾದ ಬೆಲೆ ಬಂದು ಐದುನೂರು ರೂಪಾಯಿ ಆಗುತ್ತೆ. ಮತ್ತು ಇದಕ್ಕೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಮತ್ತು ಮತ್ತೆ ಯಾಕೆ ತಡ, ಯಾರಿಗೆಲ್ಲ ಈ ವಿಶೇಷವಾದ ಒಂದು ಪುಸ್ತಕ ಬೇಕಾಗಿದೆಯೋ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನು ಅಂದರೆ ಈ ಗ್ರಂಥವನ್ನು ಪಡ್ಕೊಳ್ಬಹುದು. ನಮಸ್ಕಾರ.